ಮೆಲ್ಲಕ್ರಿ ಅತ್ತೆ, ಉರಿ ಹತ್ಕೊಂಡ್ ಬಿಡ್ರಿ ಸಾಕು, ಮತ್ತೆ ಯಾಕೆ ಕೂತೀರಿ? ಹ್ಞೂ, ಬಿಸಿಲಿರೋದಕ್ಕೆ ಬೇಗ ಹತ್ಕೋತಾವ ಕೊಟ್ಟಿ, ಹೊಗೆ ಆಡಿಲ್ಲ ಏನಿಲ್ಲ, ಎಷ್ಟು ಜಲ್ದಿ ಹತ್ಕೊಂಡ್ ನೋಡಿ. ಗಂಗಾ, ಇದು ಬೆಲ್ಲ ಒಂದ್ ಎರಡು ಹಚ್ಚ ತಗೋ, ಮತ್ತು ಒಣ ಕೊಬ್ಬರಿ ಐತಾ ಇಲ್ಲ ನೋಡಿ ಡಬ್ಬ್ಯಾಗ, ಇಲ್ಲ ಅಂತಂದ್ರೆ ನಿಮ್ಮ ಮಾವನ ಕಡೆಯಲ್ಲಿ ಅಂಗಡಿಯಲ್ಲಿ ತರ್ಸೋಣಂತ. ಇದ್ದಂಗಿತ್ತು ಮೊನ್ನೆ ಈ ಡಬ್ಬೆಲೆ, ನೋಡ್ತೀನಿ ರೀ. ಮೊನ್ನೆ ಏನೋ ಹುಡ್ಕಾಡ್ತಿದ್ನಿ, ನೋಡಿದ್ ನೆನಪು. ಹಾಂ ಸಿಕ್ತ್ರಿ. ಒಂದು ಹೋಳು ಸಾಕಾಗ್ತೈತ್ರಿ? ಹ್ಞೂ ಸಾಕು ಬಿಡು, ಮಸ್ತ್ ಆಗ್ತೈತೆ ಕೊಬ್ಬರಿ. ಅದ ಶಾವಿಗೆ ಮೇಲೆ ಸ್ವಲ್ಪ ಸ್ವಲ್ಪ ಮೇಲೆ ಉದುರ್ಸಕ್ಕೆ ಅಷ್ಟೇ. ಇದು ಪಾನಕ ಮಾಡಕ್ ಬೆಲ್ಲ ಆಯ್ತಾ ಇಲ್ಲ ನೋಡು. ಹ್ಞೂ ಐತ್ರಿ ಬೆಲ್ಲ. ಸಾಕೇನ್ ನೋಡ್ರಿ ಇಷ್ಟು ಬೆಲ್ಲ. ಹ್ಞೂ ಸಾಕು ಬೇಡಷ್ಟು, ಪಾನಕ ಕಡಿಮೆ ಬಿದ್ರೆ ಮತ್ತೆ ಮಾಡಿದ್ರೆ ಆಯ್ತು. ನೀರು ಕುದಿ ಬಂದ್ವು ಇವು. ಗಂಗಾ, ಅಕ್ಕಿ ಹಿಟ್ಟೆಲ್ಲ ಇದ್ ಕೊಡು, ಮತ್ತೆ ತಿರುಸಕ್ಕೆ ಒಂದು ಚೊಂಚ್ಕ ಕೊಡು, ಬೇಗ ಬೇಗ ಮಾಡಿ ಹೊರಗೆ ಹೋಗೋಣಂತ. ಸೆಕೆಲಿ ಏನು ಕುತ್ಕೊಳಕ್ಕಾಗಲ್ಲ ಒಲೆ ಮುಂದಕ್ಕೆ. ಹ್ಞೂ ಕೊಟ್ಟೆ ರೀ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಇವತ್ತು ನಾವು ಒತ್ತೋ ಶಾವಿಗೆ ರೆಸಿಪಿ ಮಾಡತ್ತೇವ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಾನೆ ಹೇಳ್ಬೋದು ಈ ರೆಸಿಪಿ. ದೀಪಾವಳಿ ಹಬ್ಬಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡಿರ್ತಾರೆ. ನಾವು ಇವತ್ತು ಮಾಡತ್ತೇವೆ ನೋಡ್ರಿ. ಯಾಕಂತಂದ್ರೆ ನಮ್ಮ ಮನೆಯವರಿಗೆ ಒತ್ತೋ ಶಾವಿಗೆ ತಿನ್ನೋ ಬೈಕೆ ಬಂದ್ಬಿಟ್ಟಿತ್ರಿ. ಒಂದು ನಿನ್ನೆಲಿಂದ ಗಿರಿಜಿ ಶಾವಿಗೆ ಮಾಡ್ಲೆ ಶಾವಿಗೆ ಮಾಡ್ಲೆ ಅಂತ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಅನ್ನಿ ಇನ್ನೇನು ದೀಪಾವಳಿ ಹಬ್ಬ ಬಂದು ಬಿಡಪ್ಪ ಮಾಡ್ತೀನಂತ ಅಂತಂದ್ರೆ, ಅದಕ್ಕೆ ಇಂಥದ್ದು ಬೇಕಂತ ಯಾವ ಥರ ಕೇಳಿ ನಾನು, ಹಾಂ ಏನೋ ಅಪರೂಪಕ್ಕೆ ಕೇಳಿದ್ರೆ ಇರಲಿ ಬಿಡಂತ ಹೇಳಿ ಮುಖ ಉದಿಸ್ಕೊಂಡು ಹೋದ್ರು ನೋಡ್ರಿ. ಅದಕ್ಕೆ ನಾನು ಒಳಗೆ ಬಂದು ಗಂಗಾಗಿ ಈಗ ಅಂತ ಹೇಳಿದ್ನಿ, ಮಾಡ್ಕೊಡೋಣ ತಗೋರಿ ಅತ್ತೆ ಅಂತಂದ್ಲು. ಅದಕ್ಕೆ ಅತ್ತೆ ಸೊಸೆ ಸೇರ್ಕೊಂಡು ಇವತ್ತು ಶಾವಿಗೆ ಮಾಡತ್ತೀವಿ ನೋಡ್ರಿ. ಇವತ್ತಿಗೆ ಬರೋಬ್ಬರಿ 4-5 ದಿನ ಆಗ್ತಾ ಬಂತ್ರಿ. ನನ್ನ ಚಾನಲಲ್ಲಿ ಯಾವುದೇ ಲಾಂಗ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ರಿ. ಯಾಕಂತಂದ್ರೆ ಮಕ್ಕಳ ಎಕ್ಸಾಮ್ ಸ್ಟಾರ್ಟ್ ಆಗಿದಾವೆ. ಅದರಲ್ಲೂ ನಾನು ಫ್ರೀ ಆದರೆ ಶಾರ್ಟ್ ವಿಡಿಯೋಸ್ಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ ರೀ, ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ, ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ ರೀ. ಡಾಕ್ಟರ್ ಶೀತದ ಗಡ್ಡೆ ಅವು ಇಮಿಡಿಯೇಟ್ಲಿ ಆಪ್ರೇಷನ್ ಮಾಡ್ಬೇಕಂತಂದ್ರು. ಅದು ಆದ್ರೆ ಮೂಗಲ್ ಗಡ್ಡೆ ಇದೆ ಅಲ್ವಾ, ಅದನ್ನು ಸ್ವಲ್ಪ ದಿನ ಬಿಟ್ಟು ಆಪ್ರೇಷನ್ ಮಾಡ್ಬೇಕಂತ್ರಿ. ಅದಕ್ಕೆ 4-5 ದಿನ ವಿಡಿಯೋ ಬರ್ದೇನೆ ಇರ್ಬೋದು. ನಾನು ಫ್ರೀ ಆದ್ರೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಆರಾಮಾದ್ರೆ ಮತ್ತೆ ನನ್ನ ಚಾನಲಲ್ಲಿ ಕಂಟಿನ್ಯೂಸ್ ಆಗಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾವು ಇವತ್ತು ಒತ್ತು ಶಾವಿಗೆ ರೆಸಿಪಿ ಮಾಡತ್ತೀವಿ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಪಕ್ಕದಲ್ಲೇ ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದರೂ ನಿಮಗೆ ಮೊದಲು ನೋಟಿಫಿಕೇಶನ್ ಬರೋದು. ಬನ್ನಿ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಅತ್ತೆ, ಕೊಬ್ಬರಿ ತುರಿಲಿ ರೀ ಇದು. ಗಂಗಾ, ನೀರು ಕುದು ಇವು ಅಕ್ಕಿ ಹಿಟ್ಟು ಎಲ್ಲ ಐತೆ. ಹಾಂ, ಅಲ್ಲಿ ಹೊರಗೆ ಜರಡಿ ಹಿಡಿದು ಮರದಾಗ ಹಾಕಿಟ್ಟೆ ನೋಡಿ, ಈಗ ನೆನ್ಪು ಬಂತು. ತಂದು ಕೊಟ್ಟು ಬಂದು ಕೊಬ್ಬರಿ ತುರಿಯ ಕೂತ್ಕೊ ನೀನು. ಹ್ಞೂ ಸರಿ ಆಯ್ತು ರೀ ಅತ್ತೆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಇದೇನಪ್ಪ ಗಿರ್ಜಕ್ಕ ಒತ್ತೋ ಶಾವಿಗೆ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಾಡು ಹಾಡತಾರಂತ ನೋಡ್ತಾ ಇದ್ದೀರಿ. ಏನಿಲ್ಲ, ಇವಾಗ ಹಾಡಿದ್ನಿ ನೋಡಿ ಆ ಸಾಂಗು. ಮತ್ತು ಹೂ ಅಂದ್ರೆ ಹುಬ್ಬಳ್ಳಿಂದ ತರ್ತೇನಿ ಹೂವ, ಇದೊಂದು ಸಖತ್ತಾಗವಳೆ ಸುಮ್ಮನೆ ನಗ್ತಾವಳೆ ಕದ್ದು ನೋಡ್ತಾವಳೆ, ಈ ಸಾಂಗ್ ಒಂದು ಟ್ರೆಂಡಿಂಗ್ ಅಲ್ಲಿ ಐತೆ ನೋಡ್ರಿ. ಈ ಸಾಂಗ್ ಮೇಲೆ ಆದಷ್ಟು ಶಾರ್ಟ್ ವಿಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ರಿ, ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ನಾನು ರೀಸೆಂಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡ್ರಿ, ನೋಡ್ಬೋದು ನೀವು. ವ್ಯೂಸ್ ಜಾಸ್ತಿ ಬಂದಿರೋದು ಇದಾವೆ ನೋಡ್ರಿ, ಹೋಗಿ ಚೆಕ್ ಮಾಡಿ ಅದರಲ್ಲಿ ನೀವು ಶಾರ್ಟ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರಿ. <laughs> ಏನತ್ತೆ ಸಖತ್ತಾಗವಳೆ ಅಂತೆಲ್ಲ ಹಾಡಾಡ್ತಾ ಇದ್ರಿ? ನೀನು ಅಕ್ಕಿ ಹಿಟ್ಟು ತರಕ್ಕೆ ಹೊರಗೆ ಹೋಗಿದ್ದೆ ಅಲ್ಲ, ಮತ್ತೆ ಒಬ್ಳೆ ಕುತ್ಕೊಂಡು ಏನು ಮಾಡೋಣ ಅಂತ ಇಲ್ಲಿ ವಿಡಿಯೋ ನೋಡೋರ ಹತ್ರ ಮಾತಾಡ್ತಿದ್ನಿ ನೋಡಿ. <laughs> ಹೌದಾ ಗಂಗಾ, ತಗೋ ಅದು ಗಡಗಡ ಕೊಬ್ಬರಿ ತುರಿ. ಶಾವಿಗೆ ಮನೆ ಈ ಆಟದ ಮೇಲೆ ಆಯ್ತಾ ಇಲ್ಲ ಹೊರಗಿನ ಆಟದ ಮೇಲೆ ಆಯ್ತಾ ನೋಡ್ಬೇಕು. ಗಂಡ್ಸಾಗಿ ಇವೆಲ್ಲ ನೋಡಲ್ಲ ನಿಮ್ಮ ಮಾವ, ಎಲ್ಲ ನಾವಾ ಮಾಡ್ಬೇಕು ಒಂದ್ ಕಡೆಯಿಂದ. ಹಿಟ್ಟು ತಿರುಗಿಸಿ ಉಂಡೆ ಮಾಡಿ ನಾನು ನೋಡ್ತೀನಿ. ಅತ್ತೆ ಹಿಟ್ಟು ತಿರುಗಿಸೋದಾಯ್ತಲ್ರಿ, ಈಗ ಏನು ಮಾಡ್ತೀರಿ? ಹಿಟ್ಟು ಬಿಸಿ ಐತಿದು. ಏನಿಲ್ಲ, ಹಿಟ್ಟು ಚೆನ್ನಾಗಿ ನಾದಿ ಚಿಕ್ಕ ಚಿಕ್ಕ ಉಂಡೆ ಮಾಡಬೇಕು. ಪಾತ್ರೆ ಇಲ್ಲ ಇಡ್ಲಿ ಕುಕ್ಕರ್ ಒಲೆ ಮೇಲೆ ಇಟ್ಟು ಉಂಡೆಗಳನ್ನ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಶಾವಿಗೆ ಮಾಡೋದು ನೋಡಿ. ಹೌದಾ? ಹ್ಞೂ, ಬಿಸಿ ಬಿಸಿ ಉಂಡೆ ಇರ್ತಾವೆ ನೋಡಿ, ಅವಾಗಲೇ ಶಾವಿಗೆ ಒತ್ತಬೇಕು. ಮತ್ತು ಉಂಡೆ ಅರ್ಧ ಮದ ಬೇಯಿಸಿದ್ರು ಶಾವಿಗೆ ಮನೆಯಿಂದ ಉದ್ರಲ್ಲ, ಅಲ್ಲೇ ಅನ್ಕೊಂಡ್ಬಿಡ್ತಾವೆ. ನಿಮ್ಮ ಮಾವ ಎಲ್ಲೋಯ್ತೋ ಏನೋ, ಬಂದ್ರೆ ಶಾವಿಗೆನಾದ್ರೂ ಒತ್ತಿದ್ರು. ನೋಡೋಣಿರು ಬರ್ತಾರ ಏನು ಮಾಡ್ತಾರ, ಇಲ್ಲ ಅಂತಂದ್ರೆ ನಾವ ಮಾಡಿದ್ರೆ ಆಯ್ತು, ಏನು ಮಾಡೋಕ್ಕಾಗಲ್ಲ. ಏನು ಗಂಡು ಮಕ್ಕಳು ಏನೋ. ಕೊಬ್ಬರಿ ತುರಿ ಇಷ್ಟ ಆಯ್ತು ನೋಡ್ರಿ ಅತ್ತೆ. ಹ್ಞೂ ಸಾಕು ಬಿಡು, ಮಸ್ತ್ ಆಗ್ತೈತಿ ಇದು. ಆ ತಟ್ಟೆ ಅಲ್ಲಿಟ್ಟು ಹಿತ್ತಲ ಕಡೆ ಅಲ್ಲಿ ಕಟ್ಟಿಗೆ ಇದಾವೆ ನೋಡು, ಅಲ್ಲಿ ಏನೇ ಐತೆ ತಗೊಂಡ್ ಹೋಗಿ ನೋಡೋಣ. ಈ ಆಟದ ಮೇಲೆನೇ ಇರ್ಬೇಕದು, ನಂಗೆ ನೆನಪೈತೆ, ಇಲ್ಲೇ ಇಟ್ಟಿದ್ವಿ. ಇಲ್ಲಿಲ್ಲ ಅಂತಂದ್ರೆ ಹೊರಗಿನ ಆಟದ ಮೇಲೆ ಇರಬೇಕು. ಶಾವಿಗೆ ಮನೆ ಮತ್ತು ಅದು ತೊಳೆದು ಇಡ್ಬೇಕು ಬೇಗ. ಇದು ಉಂಡೆ ಕುದಿ ಬಂದ್ರೆ ಬೇಗ ಬೇಗ ಶಾವಿಗೆ ಒತ್ಬೇಕು, ಅವು ಬಿಸಿ ಇರುವಾಗಲೇ ಒತ್ಬೇಕದು. ನಿಮ್ಮ ಮಾವ ಇನ್ನೂ ಬಂದಿಲ್ಲಲ್ಲ ಇದು. ಹ್ಞೂ ಸರಿ ಆಯ್ತು ರೀ. ನೋಡ್ರಿ ಫ್ರೆಂಡ್ಸ್, ಈಗ ಅಕ್ಕಿ ಹಿಟ್ಟಿನ ಉಂಡೆ ಬೇಯಿಸಕ್ಕೆ ಇಟ್ಟೀನಿ. 10ರಿಂದ 15 ನಿಮಿಷ ಹಿಡಿತೈತ್ರಿ. ಅಷ್ಟರಲ್ಲಿ ಶಾವಿಗೆ ಮನೆ ಎಲ್ಲ ಐತಂತ ನೋಡಿ ತೊಳೆದಿಡ್ಬೇಕು. ಸಿಗ್ತಾ ಇಲ್ಲ ಈಗ. ಏನೇ ಗಂಗಾ? ಹಾ ಸಿಕ್ತ್ರಿ, ಮೆಲ್ಲ ತಗೊಂಡೋಗ್. ಅತ್ತೆ ನಾನು ಹತ್ ನೋಡ್ಲಿ ರೀ? ಬೇಡ ಇರು, ನಾನು ಹತ್ ನೋಡ್ತೀನಿ. ಮತ್ತೆ ಅಲ್ಲಿ ಇಲಿ ಪಲ್ಲಿ ಅಡ್ಡಾಡ್ತಾ ಇರ್ತಾವ, ಅದಕ್ಕೆ ನೋಡಿ ನೀನು ಎದ್ರಕೊಂಡು ಕಿರಿಚ್ ಕಿರಿಚಿದ್ರ ಯಾಕೆ ಬೇಕು? ಇಲ್ಲಿ ಇಟ್ಟಿಟ್ಟ ಜಿರಳೆಗ ಎದರ್ತಿ, ಮತ್ತು ಅವು ಇಷ್ಟಿಷ್ಟು ದೊಡ್ಡ ಇಲಿಗಳಿದಾವ ಅಲ್ಲಿ ಆಟದ ಮೇಲೆ. ಸರಿ ಈ ಕಡೆ ಬಾ. ಹರೇ ರಾಮಕೃಷ್ಣ. ಗಂಗಾ ಏನೇ ಹಿಡ್ಕೊ. <laughs> ಹತ್ರಿ ನೀವು ಹಿಡ್ಕೊಂಡೇನ್ರಿ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಬಾಳು ತನನಾನನ, ನಮ್ ಭೂಮಿ ತಾಯಿ, ನಮ್ ಭೂಮಿ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ. ಹೋಯ್, ಹಳ್ಳಿ ಹಾಡು ತಂದಾನನ, ಹಳ್ಳಿ ಬಾಳು ತನನಾನನ, ನಮ್ ಭೂಮಿ ತಾಯಿ, ನಮ್ ಭೂಮಿ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ. ಅತ್ತನ ದೊಳಗೇನೆ, ಅತ್ತನ ಬೆಳಗೇನೆ, ಎತ್ತನ ಹೊಂಟೀರೆ, ದಿಬ್ಬನ ಹೊಂಟೀರೆ, ದಿಬ್ಬನ ಎಲ್ಲಿಗೆ, ತೆಂಕನ ದೂರಿಗೆ, ಬೆಳಗಿಗೆ ಲಗನಾನ, ಅಲ್ಕನ ಸೋಬಾನ, ಎಸೊಂದು ಭಾರ ಹೊರುತ್ತಾಳೆ, ನಗು ಬೀರುತ್ತಾಳೆ. ಓ, ಎಸೊಂದು ಜೀವ ಕಾಯುತ್ತಾಳೆ, ಗಂಜಿ ನೀಡುತ್ತಾಳೆ. ಓ, ಬೆಟ್ಟದ ಬೆಡಗವ್ವ, ಓ, ಓ, ಜುಟ್ಟಿಗೆ ಬಣ್ಣದ ಬಿಲ್ಲವ್ವ. ಅವಾಗಿಂದ ಹುಡ್ಕಾಡತ್ತೀನಿ, ಎಲ್ಲಿ ಸಿಗಂಗಿಲ್ಲಲ್ಲ ಇದು. ಗಂಗಾ, ನೀನು ಶಾವಿಗೆ ಮನೆ ಯಾರಿಗಾದ್ರೂ ಕೊಟ್ಟೆ ಏನು? ಸರ್ಜಿ ಇಲ್ಲ ಸುಶೀಲಾಗ? ಯಾರಿಗೂ ಕೊಟ್ಟಿಲ್ರಿ ನಾನು. ಹೌದಾ? ಇರು ನೋಡ್ತೀನಿ. ಅಲ್ಲಿ ಮೂಲೆಲೆಲ್ಲ ಹುಡುಕ್ದೆ, ಅಲ್ಲೂ ಇಲ್ಲ. ಎಲ್ಲಾಯ್ತು? ಹಾ, ಇಲ್ಲೈತ್ ನೋಡು, ಗೋಣಿ ಚೀಲ ಮುಚ್ಚಿಟ್ಟೈತಿ. ನಿಮ್ಮ ಮಾವ ಏನಾದರೂ ಹತ್ತಿತ್ತೇನೋ ಮೇಲೆ, ಅದು ಧೂಳ ಬೀಳ್ತೈತೆ ಅಂತ ಗೋಣಿ ಚೀಲ ಫುಲ್ ಹೊಚ್ಚಿ ಇಟ್ಟೈತೆ. ಮತ್ತೆ ಎಲ್ಲಿ ಕಾಣಿಸ್ಬೇಕಿದು? ಗಂಗಾ, ಏನು ಹಿಡ್ಕೊ, ತಗೋ ಇದು ಫಸ್ಟ್ ಶಾವಿಗೆ ಮನೆ ತಗೋ. ಹ್ಞೂ, ಕೊಡ್ರಿ. ನೋಡಿ, ಹಿಡ್ಕೊಂಡಿ? ಹಾ, ಹಿಡ್ಕೊಂಡೆ ರೀ. ಹ್ಞೂ, ಹಂಗ ಗಟ್ಟಿಗೆ ಹಿಡ್ಕೊ, ನಾನು ಮೊದಲು ಹೇಳ್ತೀನಿ. ಹಿಂದೆ ಒಲೈತ್ ನೋಡು, ಹುಷಾರು. ಹ್ಞೂ, ಹಂಗೆ ಹಿಡ್ಕೊ. ಹ್ಞೂ, ಹಂಗ ತಗೋ. ಕೆಳಗೆ ಮೆಲ್ಲಕ್ಕೆ ಇಡ್ಬೇಕು ನೋಡು. ಬಿಡ್ಲಾ ನನ್ನ ಕೈ? ಹ್ಞೂ, ಬಿಡ್ರಿ. ಉಸ್ಸಪ್ಪ, ಶಾವಿಗೆ ಮನೆ ಇಳಿಸೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನೋಡಿ. ನಿಮ್ಮ ಮಾವ ಇಲ್ಲ ಎದುರಿಗೆ ಗೋಣಿ ಚೀಲ ಮುಚ್ಚಿಟ್ಬಿಟ್ಟೈತೆ. ನಾನು ಹೋಗಿ ಅಲ್ಲಿ ಮೂಲೆಲೆಲ್ಲ ಹುಡ್ಕಾಡತ್ತೀನಿ. ಸೆಕೆ ಅಂದ್ರೆ ಸೆಕೆ ಅಲ್ಲಿ ಮೊದಲು ಎಲ್ಲೂ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಿಂಗೆ ಕೇಳಿದ್ದೆ ಮತ್ತೆ ಸರೋಜಿ ಇಲ್ಲ ಸುಶೀಲಾ ಏನಾದ್ರು ತೊಗೊಂಡೋಗಿದಾರೆ, ಅವಾಗ ಅವಾಗ ತೊಗೊಂಡೋಗ್ತಾ ಇರ್ತಾರೆ. ಹಾಂ, ಅಬ್ಬಬ್ಬ, ಕೊನೆಗೂ ಸಿಕ್ತು. ಇಲ್ಲ ಎದುರಿಗೆ ಇತ್ತು. ಹೋಗಿ ಇದನ್ನು ತೊಳ್ಕೊಂಡು ಬಾ. ನಾನು ಅಲ್ಲಿ ಉಂಡೆ ಬೆಂದಿದ್ದಾವ ನೋಡಿ ಎತ್ತಿಟ್ಟಿರ್ತೀನಿ. ಒಂದು ಗ್ಲಾಸ್ ನೀರು ಕೊಡ್ತೀನಿ ನೋಡು. ಅಬ್ಬಬ್ಬ, ನೀರು ಭಾಳ ಕೊಡಿಸ್ತೈತೆ ಸೆಕೆ. ನೋಡಿಲ್ ಬೆವರು. ನೀರು ಕುಡೀರಿ ಅತ್ತೆ, ಎಷ್ಟು ಬೆವರ್ತಾ ಇದ್ದೀರಿ ನೋಡ್ರಿ. ಅಪ್ಪ. ಅತ್ತೆ, ಒಲೆ ಮೇಲೆ ಪಾತ್ರೆ ಹಾಕಿಟ್ಟಿರಿ. ಇದ ಪಾನಕ ಮಾಡಕ್ಕೆ ಇಟ್ಟಿನಿ ನೋಡಿ, ಈಗಿನೂ ಇಟ್ಟಿನಿ. ಅದಕ್ಕೆ ಒಂದು ಚಂಬು, ಒಂದೂವರೆ ಚಂಬಷ್ಟು ನೀರು ಹಾಕು. ಬೆಲ್ಲ ಎಲ್ಲಿಟ್ಟು ನೋಡು, ಬೆಲ್ಲನೂ ಹಾಕಿಡು. ಪಾನಕ ಆಗ್ತೈತೆ. ಈ ಕಡೆ ನಾವು ಶಾವಿಗೆ ಹೋಗ್ತಾನಂತ. ಒರ್ಸಿಟ್ಟೆ ಇಲ್ಲ ಅದು? ಹೌದೇನ್ರಿ ಅತ್ತೆ? ಹ್ಞೂ, ತೊಳೆದು ಒರ್ಸಿಟ್ಟು ಬಂದೀನಿ ರೀ. ಇಡ್ಲಿ ಕುಕ್ಕರು ಏನೇ ಎಲ್ಲ ಹೊರಗಿಡ್ಲಿ ರೀ. ನೀರು ಹಾಕ್ತೀನಿ ರೀ ಮೊದಲು.
ಹ್ಞೂ ಸಾಕು ಬಿಡು ಗಂಗಾ, ಒಂದು ಚಮ್ ಸಾಕಾಗ್ತೈತೇನೋ, ಹಾಲು ಹಾಕ್ತೀವಲ್ಲ ಆಗ್ತೈತೆ ಬಿಡು. ಗಂಗಾ ಬೆಲ್ಲನೂ ಹಾಕ್ತೇನೆ ನೋಡು, ನೀರು ಕುದಿಲಿ ಇರ್ರಿ ಹಾಕೋನಂತ. ಅತ್ತೆ ಶಾವಿಗೆ ಮನೆ ತಗೊಂಡ್ ಬರ್ಲಿ ರೀ? ಹ್ಞೂ ತಗೊಂಡ್ ಬಾ ಹೋಗ್. ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡಿ ಮಾವ, ಏನು ಮನುಷ್ಯನ ಏನು. ಇಲ್ಲಿ ಹೆಂಗಸ್ರ ಕೈಯಲ್ಲಿ ಆಗಲ್ಲ ಶಾವಿಗೆ ಹೊತ್ತದು, ಸ್ವಲ್ಪ ಒತ್ತು ಕೊಡಬೇಕು. ಏನಿಲ್ಲ, ಊಟದ ಟೈಮ್ ಆಗಲಿ ನೋಡು, ಕರೆಕ್ಟ್ ಊಟದ ಟೈಮಿಗೆ ಬರ್ತಾನೆ. ಏನು ಹೇಳ್ಬೇಕಿಂತವ್ರಿ. ಅತ್ತೆ ತಗೊಂಡ್ ಬಂದೆ, ಅಲ್ಲಿಡು. ಒಣ ಬಟ್ಟೆಯಿಂದ ಒರೆಸ್ಬೇಕಿತ್ತು ಅದನ್ನು ಸ್ವಲ್ಪ. ಒಣ ಬಟ್ಟೆಯಿಂದ ಒರೆಸೇನ ತಗೊಂಡ್ ಬಂದೆ ನೋಡ್ರಿ. ಹೌದಾ, ಸರಿ. ಒಂದು ಬಟ್ಲಲ್ಲಿ ಎಣ್ಣೆ ತಗೋ, ಮತ್ತು ಕೆಳಗಡೆ ಇಡಕ್ಕೆ ಒಂದು ತಟ್ಟೆ ತಗೋ. ಬೆಳಗ್ಗೆ ಹಾಲು ಬಿಸಿ ಮಾಡಿದೆ, ನಾನು ಚಂಬಲ್ ತಂದು ಹಂಗೆ ಇಟ್ಟು ಹೋಗಿದ್ನಿ. ನೀನು ಹಿತ್ತಲ ಕಡೆ ಏನೋ ಪಾತ್ರೆ ಏನೋ ಬೆಳಗ್ತಿದ್ದೆ ಅನ್ಸುತ್ತೆ. ನಿಮ್ಮ ಮಾವ ಕರೆದ್ರು, ನಿಂಗೆ ಹೇಳೋ ದ್ಯಾಸನ ಬರಲಿಲ್ಲ, ಹಂಗೆ ಹೋಗ್ಬಿಟ್ನಿ ನಾನು. ಹ್ಞೂ ಬಿಸಿ ಮಾಡಿ ಇಟ್ಟೇನ್ರಿ. ಇಲ್ಲೇ ಕೆಳಗೆ ಮನೆ ಮೇಲೆ ಇಟ್ಟು ಹೋಗ್ಬಿಟ್ಟಿದ್ರಿ. ಸದ್ಯ ಬೆಕ್ಕಿನ ಕಣ್ಣಿಗೆ ಬಿದ್ದಿಲ್ಲ, ಇಲ್ಲ ಅಂತಂದ್ರೆ ಎಲ್ಲ ಕುಡಿದು ಹೋಗ್ಬಿಡೋದು ನೋಡ್ರಿ. ಹ್ಞೂ ಚಮ್ ತಂದು ಹಂಗೆ ಮನೆ ಮೇಲೆ ಇಟ್ನಿ, ಹಾಲು ಕಾಯ್ಸಕ್ಕೆ ಪಾತ್ರೆ ನೋಡ್ತಿದ್ನಿ ನೋಡಿ. ಅಷ್ಟ್ರಲ್ಲಿ ನಿಮ್ಮ ಮಾವ ಗಿರ್ಜಿ ಗಿರ್ಜಿ ಅಂತ ಕೂಗೆ ಕೂಗಿದ್ರೆ ಬರ್ತೀನಿ ಇರ್ರಿ ಅಂತನೂ ಕೇಳಿಲ್ಲ. ಏನೋ ಅರ್ಜೆಂಟ್ ಮಾತಾಡ್ಬೇಕಿತ್ತಂತ ಕರೆದ್ರು. ನಾನು ಹಾಲಲ್ಲೇ ಮರ್ತಿಟ್ಟು ಹೋಗ್ಬಿಟ್ನಿ. ನಮ್ಮ ಎರಡು ಬೇಕು ಹೊರಗಿದ್ವು, ಇಲ್ಲ ಅಂತಂದ್ರೆ ಅವು ಎಲ್ಲಿ ಬಿಡ್ತಿದ್ವು. ಗಂಗಾ ಒಂದು ಪ್ಲೇಟ್ ತಗೋ, ಬೇಗ ಅವು ಶಾವಿಗೆ ಹೊತ್ತು ಬಿಡೋಣ, ಬೇಗ ಬೇಗ ಮಾಡಿ ಇಲ್ಲಿಂದ ಹೊರಗೆ ಹೋದ್ರೆ ಒಲೆ ಮೇಲೆ ಕುತ್ಕೊಳಕ್ ಆಗ್ತಿಲ್ಲ ನಂಗೆ, ಸೆಕೆ ಭಾಳ ಆಗ್ತೈತೆ ನನಗೆ. ತಗೋ ಪ್ಲೇಟ್ ತಗೋ. ಅತ್ತೆ ನಾನು ಒತ್ಲಿ ರೀ ಶಾವಿಗೆ? ಬೇಡ ಇರು, ನಾನು ಒತ್ತೀನಿ, ಇವೇನು ಭಾಳ ತಿಳಿಯಲ್ಲ. ಗಂಗಾ ನೋಡಿ ಶಾವಿಗೆ ಹೆಂಗೆ ಉದುರ್ತಾ ಇದ್ದಾವ. ಹ್ಞೂ ನೋಡಿ ಎಷ್ಟು ಚಂದ ಎಳೆ ಎಳೆಯಾಗಿ ಉದುರ್ತಾ ಇದ್ದಾವ. ಹಿಟ್ಟು ಅದ ಐತೆ. ಹ್ಞೂ ಎಳೆ ಎಳೆಯಾಗಿ ಎಷ್ಟು ಚಂದ ಉದುರ್ತಾ ಇದ್ದಾವ, ನೋಡಿದ್ರೆ ತಿನ್ಬೇಕು ಅನ್ಸತೈತೆ ನನಗೆ. ಒಂದು ಪ್ಲೇಟಲ್ಲಿ ಹಾಕೊಂಡು ತಿನ್, ಪಾನ್ಕನೂ ಆಗೈತೆ ನೋಡಿ. ಕೊಬ್ಬರಿ ಉದುರ್ಸ್ಕೊಂಡು ಒಂದು ಸ್ವಲ್ಪ ತಿನ್ನು. ಬೇಡ ರೀ, ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ ತಗೊಳ್ರಿ. ಗಂಗಾ ಪಾನ್ಕ ಇಳಿಸ್ತೇನೆ ನೋಡು, ಮತ್ತೆ ಕುದ್ದು ಕುದ್ದು ಸಿಹಿ ಆಗ್ಬಿಡ್ತೈತೆ ಅದು, ಇಳಿಸ್ಬಿಡು. ಹಬ್ಬ ಅಂತೂ ಇಂತೂ ಶಾವಿಗೆ ಮಾಡೋದೊಂದು ಕೆಲಸ ಮುಗ್ದಂಗೆ ಆಯ್ತು. ಗಂಗಾ ಶಾವಿಗೆ ಮನೆ ಏನು ತೊಳೆಯೋದು ಬೇಡ ಈಗ, ಅಡುಗೆ ಮನೆ ಗೋಡೆ ಪಕ್ಕ ಇಡು, ಆಮೇಲೆ ತೊಳೆದ್ರೆ ಆಯಿತು. ಏನು ಹೋಗಿ ಬಂದು ಬರೀ ಅಡ್ಡಾಡೋದು ಮಾಡ್ತಿ, ಆಮೇಲೆ ತೊಳೆದ್ರೆ ಆಯ್ತು ಬಾ. ನಿಮ್ಮ ಮಾವಂಗೆ ಗೊತ್ತಿಲ್ಲ ಶಾವಿಗೆ ಮಾಡಿದ್ದು, ಬಂದ್ರೆ ನೋಡುವಂತೆ ತಡಿ, ಎಷ್ಟು ಖುಷಿ ಆಗ್ತೈತೆ. ಹ್ಞೂ ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡ್ರಿ ಮಾವ ಊಟಕ್ಕೆ. 2:30 2 ಗಂಟೆ ಆಗಿರ್ಬೋದು. ಏನು ಹೊಲ ಕಡೆ ಹೋಗಿದಾರ, ಊರ್ ಮುಂದಕ್ಕೆ ಹೋಗಿದಾರ? ಏ ಇಲ್ಲ ಇಲ್ಲೇ ಊರ್ ಮುಂದಕ್ಕೆ ಹೋಗಿರುತ್ತೆ, ಬರ್ತೈತೆ ನೋಡಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರದು ಊಟ ಆಯ್ತೇನ್ರಿ? ನಮ್ದು ಇನ್ನೂ ಆಗಿಲ್ಲ ನೋಡ್ರಿ. ಶಾವಿಗೆ ಮಾಡೋದು ಮುಗೀತು, ಈಗ ಊಟ ಮಾಡಬೇಕು. ನೀವು ಎಲ್ಲರೂ ಬನ್ರಿ ಶಾವಿಗೆ ತಿನ್ನೋಣಂತ. ಬಿಸಿ ಬಿಸಿ ಶಾವಿಗೆ ಆಗಿದಾವ್ರಿ, ತಟ್ಟೆಗೆ ಹಾಕೊಂಡು ಮೇಲೆ ಪಾನ್ಕ ಹಾಲು ಹಾಕಿ ಒಣ ಕೊಬ್ಬರಿ ಉದುರಿಸಿ ತಿಂತಾ ಇದ್ರ ಆಹಾ ಏನು ರುಚಿ ಇರುತ್ತಾ ಗೊತ್ತೇನ್ರಿ. ನೀವು ಈ ಥರ ಶಾವಿಗೆ ಯಾವ ಹಬ್ಬಕ್ಕೆ ಮಾಡ್ತೀರಾ ಅನ್ನೋದನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾಕಂತಂದ್ರೆ ಒಂದೊಂದು ಸೈಡು ಹಬ್ಬಕ್ಕೆ ಒಂದೊಂದು ಥರ ರೆಸಿಪೀಸ್ಗಳನ್ನ ಮಾಡ್ತಾ ಇರ್ತಾರೆ. ನಾವಂತೂ ದೀಪಾವಳಿ ಹಬ್ಬಕ್ಕೆ ಮಾಡ್ತೀವಿ ನೋಡ್ರಿ. ನಾಳೆ ಶಾವಿಗೆ ಮಾಡ್ತೀರಿ ಅಂತಂದ್ರೆ ಇವತ್ತು ಅಕ್ಕಿ ತೊಳೆದು ನೆರಳಲ್ಲೇ ಒಣಗಿಸಿ ಗಾಳಿಗೆ ಒಣಗಿಸ್ಬೇಕ್ರಿ. ಅದನ್ನು ಒಣಗಿಸಿ ಬೀಸೋ ಕಲ್ಲಿದ್ರೆ ಇಲ್ಲ ಅಂತಂದ್ರೆ ಗಿರ್ನಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬರ್ಬೇಕ್ರಿ. ಹಿಟ್ಟು ಹಾಕ್ಸಿ ನಾವು ರೊಟ್ಟಿ ಮಾಡಕ್ಕೆ ಹೆಂಗೆ ಜಿಗಿ ಮಾಡ್ಕೋತೀವಿ ನೋಡ್ರಿ, ಹಾಗೆ ಮಾಡ್ಕೋಬೇಕು. ತಿರುಗಿಸಿ ಅದನ್ನು ಹಿಟ್ಟು ಚೆನ್ನಾಗಿ ಬೆಂದು ಬೇಯೋವರೆಗೂ ತಿರುಗಿಸ್ಬೇಕ್ರಿ. ಅದನ್ನು ಚೆನ್ನಾಗಿ ನಾದಿ ಉಂಡೆಗಳನ್ನ ಮಾಡಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕುದಿಸ್ಬೇಕ್ರಿ. ಇಲ್ಲ ಅಂತಂದರೆ ಇಡ್ಲಿ ಕುಕ್ಕರ್ ಇರುತ್ತೆ ನೋಡಿ, ನಾನು ಹೆಂಗೆ ಮಾಡಿದೆ ನೋಡಿ, ಆ ಥರನೂ ಮಾಡ್ಬೋದು. ನೀರು ಹಾಕಿ ಮೇಲೆ ಒಂದು ಪ್ಲೇಟ್ ಇರುತ್ತೆ ನೋಡ್ರಿ, ಮೇಲಿನ ಪ್ಲೇಟ್ ಇಡ್ಲಿ ಮಧ್ಯದೊಂದಿಟ್ಟು ಮೇಲ್ಗಡೆ ಪ್ಲೇಟ್ ತೆಗೆದು ಉಂಡೆಗಳನ್ನ ಬೇಯ್ಸಕ್ಕೆ ಇಡ್ಬೇಕ್ರಿ. ಅದರಲ್ಲಿ ಒಂದು 10ರಿಂದ 15 ನಿಮಿಷ ಉಂಡೆಗಳು ಬೆಂದರೆ ಈ ಥರ ಶಾವಿಗೆ ಮನೆ ತೊಗೊಂಡು ಒತ್ಬೇಕ್ರಿ. ಶಾವಿಗೆ ಮನೆ ಇಲ್ಲ ಅಂತಂದ್ರೂ ಚಕ್ಲಿ ಒತ್ತೋದು ಇರುತ್ತೆ ನೋಡ್ರಿ, ಅದರಲ್ಲಿ ರೌಂಡಾಗಿ ಶಾವಿಗೆ ಮಾಡೋಕೆ, ಖಾರ ಮಾಡೋಕೆ, ಶಣಿಗೆ ಮಾಡೋಕೆ ಒಂದು ಪ್ಲೇಟ್ ಇರುತ್ತೆ ನೋಡ್ರಿ ರೌಂಡಾಗಿ, ಅದರಲ್ಲಿನೂ ಮಾಡ್ಬೋದು ನಾವು. ಬನ್ರಿ ಎಲ್ಲರೂ ಶಾವಿಗೆ ತಿನ್ನೋಣ. ಒಂದು ಕೆಲಸ ಮಾಡು, ಇದು ಹಿಟ್ಲಲ್ಲಿಟ್ಟು ಇದ್ರ ಮೇಲೆ ನೀರು ಹಾಕಿ ಅದು ನೆನಿಲಿ, ಆಮೇಲೆ ತೊಳೆಯುವಂತೆ. ಮೊದಲು ತಟ್ಟೆಗೆ ಹಾಕೋಬಾ, ಸ್ವಲ್ಪ ತಿನ್ನೋಣಂತ. ಮಕ್ಕಳು ಶಾಲೆಯಿಂದ ಬಂದರು ತಿಂತಾರ, ನಿಮ್ಮ ಮಾವ ಯಾವಾಗ ಯಾವಾಗ ಬರ್ತೈತೋ ಬಂದ್ರೆ ನೀರು ಕೊಡೋಣಂತ. ಬಾ ಸ್ವಲ್ಪ ತಿನ್ನೋಣ. ಹ್ಞೂ ಸರಿ ಆಯ್ತು ರೀ. ಗಂಗಾ ಹೆಂಗಾಗಿದಾವ? ಹ್ಞೂ ರುಚಿ ಆಗಿದಾವ್ರಿ. ಪಾನಕ ಒಂಚೂರು ಸಪ್ಪೆ ಅನಿಸ್ತೈತಲ್ಲ? ಅಷ್ಟೇನು ಸಪ್ಪೆ ಅನ್ನಿಸ್ತಿಲ್ರಿ, ಹಿಂಗೆ ಇರ್ಬೇಕು. ಮತ್ತು ಭಾಳ ಸಿಹಿ ಆದ್ರೆ ತಿನ್ನಂಗಾಗಲ್ಲ. ಹ್ಞೂ ಅಷ್ಟೇನು ಸಿಹಿ ಆಗಿಲ್ಲ, ಇನ್ನೊಂಚೂರು ಬೆಲ್ಲ ಹಾಕಿದ್ರೆ ಕರೆಕ್ಟಾಗಿ ಆಗೋದು ನೋಡಿ. ನಿಮ್ಮ ಮಾವಂಗೂ ಸಪ್ಪೆನ ಬೇಕು, ಸಿಹಿ ತಿನ್ನಲ್ಲ ಅದು, ಹುಡುಗರು ತಿನ್ನಲ್ಲ ಸಿಹಿ, ಇರಲಿ ಬಿಡು, ಹಿಂಗೆ ಇರ್ಬೇಕು. ಸಂಜೆ ಬಂದ್ರೆ ತಿಂತಾವು. ನಿಮ್ಮ ಮಾವ ಇನ್ನೂ ಬಂದಿಲ್ಲ, ಬಂದ್ರೆ ನೀರು ಕೊಡ್ಬೇಕು ಅವ್ರಿಗೆ. ಬೇಗ ಬೇಗ ತಿಂದು ನಾವು ಒಂಚೂರು ಉಳ್ಕೊಳ್ಳೋಣ ನಡಿ, ಆಮೇಲೆ ಶಾವಿಗೆ ಮನೆ ಹತ್ತಿ ತೊಳೆಯುವಂತೆ. ಏನು ಮಾಡೋದೈತೆ ಕೆಲಸ ಈಗ ಎಲ್ಲ ಮುಗೀತು ನೋಡಿ. ಬನ್ರಿ ಫ್ರೆಂಡ್ಸ್ ಶಾವಿಗೆ ತಿನ್ನೋಣಂತ. ಮತ್ತೆ ಕರೀದೇನ ಗಿರ್ಜಕ್ಕ ಒಂದ ಊಟ ಮಾಡತೈತಂತ ಅಂದ್ಗಿಂದಿರಿ, ಮೊದ್ಲ ಕರೀತಾ ಇದ್ದೀನಿ ನೋಡ್ರಿ, ಬರ್ರಿ ಊಟ ಮಾಡೋಣಂತ. ಗಂಗಾ ನೀನು ಹೇಳು. ಬನ್ರಿ ಫ್ರೆಂಡ್ಸ್ ಎಲ್ಲರೂ ಶಾವಿಗೆ ತಿನ್ನೋಣಂತ. ಇವತ್ತಿನ ನಮ್ಮ ರೆಸಿಪಿ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಇರುವ ಎಲ್ಲ ವಿಡಿಯೋಸ್ಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಗಿರ್ಜಿ, ಏ ಗಿರ್ಜಿ, ಏನು ಮಾಡತ್ತಿಲ್ಲೇ? ನಂಗೆ ಹೊಟ್ಟೆ ಹಸ್ದ್ಬಿಟ್ಟೈತೆ, ಒಂಚೂರು ಊಟ ನೀಡ್ಕೊಂಡ್ ಬಾ.
<laughs> ನಾನು ಹೇಳಿಲ್ಲ, ಹೊಟ್ಟೆ ಹಸ್ತ್ರ ಸಾಕು ಎಲ್ಲಿದ್ರು ಮನೆಗೆ ಹಾಜರಿರ್ತೈತಂತೆ. ಬಂದ್ರು ನಿಮ್ಮ. <laughs>